ಸಮಸ್ತ Chandana Vahini ಯ ಪ್ರೇಕ್ಷಕರಿಗೆ ಶಕ್ತಿ ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತ. ಪುರಾಣ ಪುಣ್ಯ ಕಥೆಗಳಲ್ಲಿ ಮಹಿಳೆಯನ್ನ ಶಕ್ತಿ ಸ್ವರೂಪಿಣಿಯಾಗಿ ಬಿಂಬಿಸಿದ್ದಾರೆ. ಸಮಾಜದ ಉದ್ಧಾರಕ್ಕೆ ಅವಳ ಪಾತ್ರ ಹಿರಿದು. ಕಾಲಕಾಲದಲ್ಲಿಯೂ ಅವಳು ಶಕ್ತಿಯಾಗಿ, ಸಾಧಕಿಯಾಗಿ ಮೆರೆಯುತ್ತಿದ್ದಾಳೆ. ಇವತ್ತಿನ ಶಕ್ತಿ ಕಾರ್ಯಕ್ರಮದಲ್ಲಿ ಅಂತಹ ಸಾಧಕಿಯರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಹೆಸರಾಂತ ಜಾನಪದ ಹಾಡುಗಾರ್ತಿ ಗಮಕಿ ಶ್ರೀಮತಿ ಶುಭಾ ರಾಘವೇಂದ್ರ ರವರು ಇಲ್ಲಿದ್ದಾರೆ. ಅವರ ಜೊತೆ ಅವರ ಸುಪುತ್ರಿ ಕುಮಾರಿ ತನುಶ್ರೀ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತುಕತೆಯನ್ನ ಮುಂದುವರಿಸ್ತಾ ಅವರ ಹಾಡುಗಳನ್ನ ಕೂಡ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ನಮ್ಮ ಶಕ್ತಿ ಕಾರ್ಯಕ್ರಮಕ್ಕೆ ನಿಮಗೆ ಆದರದ ಸುಸ್ವಾಗತ.
Thank you.
ಮೊದಲಿಗೆ ನಾನು ಕೇಳ್ಪಟ್ಟಿರೋದೇನಂತಂದ್ರೆ, ನೀವು ಶಾಸ್ತ್ರೀಯ ಸಂಗೀತವನ್ನು ಕಲಿತು ಗಮಕ ಕಲೆಯನ್ನು ಅಭ್ಯಾಸ ಮಾಡಿದ್ದೀರಾ. ಈ ಶಾಸ್ತ್ರೀಯ ಸಂಗೀತಕ್ಕೂ ಗಮಕ ಕಲೆಗೂ ಏನು ವ್ಯತ್ಯಾಸ? ನಿಮ್ಮ ಗುರುಗಳ ಬಗ್ಗೆನೂ ಹಾಗೆಯೇ ಸ್ವಲ್ಪ ತಿಳಿಸ್ಕೊಡಿ.
ಮೊದಲಿಗೆ ನಾನು ಕಲ್ತಿದ್ದೆ ಗಮಕ. ನಾನು ನನ್ನ ಏಳನೇ ವಯಸ್ಸಿನಲ್ಲಿದ್ದಾಗ ನಾನು ಬಿ ಎಚ್ ನಾಗರತ್ನಮ್ಮ ಅವರ ಹತ್ರ ನಾನು ಗಮಕ ಕಲಿತೆ. ತದನಂತರದಲ್ಲಿ ನಂದು ಶಾಸ್ತ್ರೀಯ ಸಂಗೀತ ಅಭ್ಯಾಸ ಆಗಿದ್ದು. ನಾನು ಬರ್ತಾ ಬರ್ತಾ ಕಂಡ್ಕೊಂಡಿದ್ದೇನು ಅಂತಂದರೆ, ಈ ಗಮಕ ಕಲೆ ಅಂತಂದರೆ ನಿಮಗೆ ಆದಿಗಮಕಿಗಳು ಪುರಾಣ ರಾಮಾಯಣದ ಕಾಲದಲ್ಲಿ ಇರ್ತಕ್ಕಂಥ ಲವಕುಶರು ಅವರು ಆದಿಗಮಕಿಗಳು. ಅಲ್ಲಿಂದ ಈ ಗಮಕ ಕಲೆ ಪ್ರಾರಂಭ ಆಯಿತು. ಈ ಗಮಕ ಕಲೆ ಸಾಹಿತ್ಯ ಪ್ರಧಾನ, ಮತ್ತು ಇದರಲ್ಲಿ ಯಾವುದೇ ರೀತಿ ತಾಳದ್ದು ಇರಲ್ಲ.
ಹ್ಮ್ ಹ್ಮ್
ನಾವು ಕಾವ್ಯಗಳನ್ನು ಹಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ನವರಸಗಳಿಗೆ ತಕ್ಕ ಹಾಗೆ ರಾಗಗಳನ್ನು ಅಳವಡಿಸಿ, ಇಲ್ಲಿ ಯಾವುದೇ ರೀತಿ ಯಾವುದು ಇನ್ಸ್ಟ್ರುಮೆಂಟು ಅಥವಾ ಬೇರೆ ಇನ್ಯಾವುದ್ರೂ ಸಹಾಯ ಇಲ್ಲದೆ, ಮುಖ ನಟನೆಗಳು ಆ ಥರದ್ದು ಏನೂ ಸಹಾಯ ಇಲ್ಲದೆ, ಕೇವಲ ನಮ್ಮ ಧ್ವನಿ ಮುಖಾಂತರ, ರಾಗಗಳ ಮುಖಾಂತರ ಆ ಸಾಹಿತ್ಯವನ್ನು ನಾವು ಜನರಿಗೆ ತಲುಪಿಸೋದ್ರಲ್ಲಿ ಯಶಸ್ವಿ ಆಗ್ತೇವೆ ಗಮಕದಲ್ಲಿ. ಹಾಗೆ ಶಾಸ್ತ್ರೀಯ ಸಂಗೀತ ಏನು ಅಂತಂದರೆ ಅದೊಂದು ಚೌಕಟ್ಟಿಗೆ ಒಳಪಡುತ್ತೆ.
ಹ್ಮ್
ಅದರಲ್ಲಿ ನೀವು ಸಂಗತಿಗಳು ಹೀಗಿದೆ ಹಾಗೆ ಹಾಡಬೇಕಂದ್ರೆ ಹಾಗೆ ಹಾಡಬೇಕು, ಅದರಲ್ಲಿ ಯಾವುದೇ ನಾವು ಬದಲಾವಣೆ ಮಾಡ್ಕೊಳ್ಳೋ ಹಾಗಿಲ್ಲ.
ಹೌದು. ಹಾಂ,
ಆದರೆ ಈ ಗಮಕದಲ್ಲಿ ನಮ್ಮ ಮನೋಧರ್ಮ, ನಾವು ಅದಕ್ಕೆ ತಕ್ಕ ಹಾಗೆ ರಾಗಗಳನ್ನು ಅಳವಡಿಸ್ಕೊಂಡು ನಾವು ಅದನ್ನು ಹಾಡಬಹುದು.
ಹಾಗಾದರೆ ಇದರಲ್ಲಿ ಸಾಹಿತ್ಯಕ್ಕೂ ಪ್ರಾಧಾನ್ಯತೆ ಅಂತ ನೀವು ಹೇಳಿದ್ರಿ. ಅಂದರೆ ಗಮ ಗಮಕ ಕಲೆ ಕಲಿಬೇಕಾದ್ರೆ ಸಾಹಿತ್ಯದ ಅರಿವು ಚೆನ್ನಾಗಿರಬೇಕು.
ಸಾಹಿತ್ಯಕ್ಕೆ ಜಾಸ್ತಿ ಪ್ರಧಾನತೆ ಇರಬೇಕು.
ಓಕೆ.
ಸೊ ಕಲಿಯೋದ್ರಿಂದ ಸಾಹಿತ್ಯದ ಅರಿವು ಚೆನ್ನಾಗಿ ಆಗುತ್ತೆ. ಮತ್ತು Kannada ನಮ್ಮ ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದರೆ, ನಮ್ಮ Kannada ಭಾಷೆಯಲ್ಲಿ ಮಾತ್ರ ಇರ್ತಕ್ಕಂಥದ್ದು ಗಮಕ ಕಲೆ ಅಂತ ಹೇಳ್ಕೊಳ್ಳೋಕ್ಕೆ ನಿಜವಾಗ್ಲೂ ತುಂಬ ಹೆಮ್ಮೆ ಆಗುತ್ತೆ. ಈ ಮುಖಾಂತರ ಈಗಂತೂ Kannada ಎಲ್ಲೋ ಹೋಗ್ತಾ ಇದೆ, ಆ Kannada ಕೂಡ ಮಕ್ಕಳು ಕಲಿತ್ರೆ ಅದು ಬೆಳವಣಿಗೆ ಆಗುತ್ತೆ ಅಂತ ಹೇಳ್ಬೋದು.
ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅಂತ ಒಂದು ನಾಣ್ಣುಡಿನೇ ಇದೆ. ಇವತ್ತು ನಿಮ್ಮ ಜೊತೆ ನಿಮ್ಮ ಪುತ್ರಿಯೂ ಸಹ ಇಲ್ಲಿದ್ದಾರೆ. ಸೊ ನಿಮ್ಮ ಬಗ್ಗೆ ಒಂಚೂರು ತಿಳಿಸ್ಕೊಡಿ. ನೀವು ಹೇಗೆ ಸಂಗೀತ ಕ್ಷೇತ್ರಕ್ಕೆ ಬಂದ್ರಿ? ಅಮ್ಮನನ್ನು ನೋಡಿ ನಿಮಗೆ ಆ ಒಂದು ಸಂಗೀತ ಕಲಿಬೇಕು ಅನ್ನೋ ಒಂದು ಆಸಕ್ತಿ ಹುಟ್ಟ ಹೇಗೆ?
ನಂಗೆ I don't remember the exact point ನಾನು ಯಾವಾಗ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ.
ಹ್ಞೂ
ಆದರೆ ಅಮ್ಮನ ಕೊಲೀಗ್ಸ್ ಎಲ್ಲರೂ ಹೇಳ್ತಾರೆ ದಟ್ ನಾನು ಅಮ್ಮನ ಹೊಟ್ಟೆಲಿ ಇದ್ದಾಗಲೇ ಅಮ್ಮ ಮ್ಯೂಸಿಕ್ ಬಂದಿದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನನಗೆ ಮೆಮೊರಿ ಇರೋ ಪ್ರಕಾರ ನಾನು ಸ್ಟೇಜ್ ಮೇಲೆ ಫಸ್ಟ್ ಹಾಡಿದ್ದೇನೆ ನನಗೆ ಮೂರು ವರ್ಷ ಇರುವಾಗ.
ಹ್ಞೂ
ಸೊ ಇವಾಗ ಆಲ್ಮೋಸ್ಟ್ ಸೆವೆಂಟೀನ್ ಇಯರ್ಸಿಂದ ಹಾಡ್ತಾ ಇದ್ದೀನಿ. ಆ್ಯಂಡ್ ಯಾವಾಗಿಂದ ಸಂಗೀತ ಇಷ್ಟ ಅಂತ ಹೇಳೋಕ್ಕಾಗಲ್ಲ, ಯಾಕಂತಂದರೆ ಅದು I can't remember. ಅದು ಯಾವಾಗಲಿದ್ರೂ ಮನೇಲಂತೂ ಮೂರು ಹೊತ್ತು ಇದ್ದೇ ಇತ್ತು. ಅಮ್ಮನ ಹಾಡು ಅಫ್ಕೋರ್ಸ್ ಕೇಳ್ತಿದ್ದೆ, ಮತ್ತು ಮನೆಯಲ್ಲೂ ತುಂಬ ಸಂಗೀತ ಆ್ಯಂಡ್ ಕಲ್ಚರ್ ಇನ್ ಜನರಲ್ ತುಂಬ ಜಾಸ್ತಿ. ಹಾಗಾಗಿ ಸಂಗೀತ ತುಂಬ ಇಷ್ಟ. ಬಟ್ ಮೊದಲಿಗೆ ತುಂಬ ತುಂಟಿ ಇದ್ದೆ, ಕಲಿತಿರ್ಲಿಲ್ಲ ಕೂತ್ಕೊಂಡು.
ಹ್ಞೂ
ಬಟ್ ಕೇಳಿ ಕೇಳಿ ಹಾಡ್ತಿದ್ದೆ. ಆ್ಯಂಡ್ ಫಾರ್ಮಲಾಗಿ ಫಸ್ಟ್ ನಾನು ಕಲ್ತಿದ್ದು ಶಾಸ್ತ್ರೀಯ ಸಂಗೀತನೇ.
ಹೌದು.
ಆಲ್ಮೋಸ್ಟ್ ಪ್ಯಾರ್ಲಲಿ ನಾನು ಅಮ್ಮನ ತರಹನೇ ಗಮಕ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದೆ at a very young age.
ಹ್ಞೂ ಹ್ಞೂ
ನನ್ನ ಅಬ್ಸರ್ವೇಷನ್ ಪ್ರಕಾರ ಶಾಸ್ತ್ರೀಯ ಸಂಗೀತದಲ್ಲಿ ಸಂಗೀತ ಜಾಸ್ತಿ ಮುಖ್ಯ, ಅಂದರೆ ಫಸ್ಟ್ ಸಂಗೀತ ಬರುತ್ತೆ. ನಿಮ್ಮ ಸಂಗೀತದ ಏನು ನಾಲೆಡ್ಜ್ ಇದೆ, ಆಮೇಲಿಂದ how well you are able to present music ಅನ್ನೋದು ಶಾಸ್ತ್ರೀಯ ಸಂಗೀತ. ಆದರೆ ಗಮಕ is the total opposite.
ಹ್ಞೂ
First ಬರೋದೇ ಸಾಹಿತ್ಯ, ಯಾಕಂದರೆ ಅಲ್ಲಿ ನಾವು ಹೇಳ್ತಿರೋದೇ ಒಂದು ಕಥೆನ. ಸೊ ಅದಕ್ಕೆ ಬರೀ ಒಂದು ಏಯ್ಡ್ ಆಗಿ ಮ್ಯೂಸಿಕ್ನ ಯೂಸ್ ಮಾಡ್ತೀವಿ. ಸೊ ಆ ಒಂದು nice contrast has I think help me in learning and trying different genres. ಯಾಕಂತಂದರೆ ಬೇರೆ ಈಗ ಭಾವಗೀತೆ, ಜನಪದ ಗೀತೆ ಎಲ್ಲ ಹಾಡಿದಾಗ ಅದು ಸಂಗೀತನೂ ಮುಖ್ಯ, ಸಾಹಿತ್ಯನೂ ಮುಖ್ಯ.
ಹೌದು.
ಎರಡನ್ನೂ ಹೇಗೆ ಬೇರೆ ಮಾಡಿ ಅದು ಎರಡಕ್ಕೂ ಪ್ರಾಧಾನ್ಯತೆ ಹೆಂಗೆ ಕೊಡೋದು ಅಂತ ಎರಡೂ ಹೇಳ್ಕೊಟ್ಟಿದೆ ಅಂತ ನನಗನ್ಸುತ್ತೆ.
ನಿಮಗೆ ಈ ಗಮಕ ಕಲೆಯಲ್ಲಿ ಒಲವು ಹೇಗೆ ಬಂತು? ಯಾಕೆಂದರೆ ಈಗಿನ ಪೀಳಿಗೆಯವರಿಗೆ ಗಮಕ ಕಲೆ ಅಂದರೆ ಏನು ಅಂತಾನೆ ಗೊತ್ತಿಲ್ಲ. ಹಾಗೆಯೇ ಗಮಕ ಕಲೆ ಈಗ ಕ್ಷೀಣಿಸ್ತಾ ಬರ್ತಾ ಇದೆ.
ಹೌದು,
ಹಾಗಾಗಿ ಈ ಗಮಕ ಕಲೆಯಲ್ಲಿ ಒಲವು ಹೇಗೆ ಬಂತು, ಇದ್ರ ಬಗ್ಗೆ ಒಂಚೂರು ಹೇಳ್ತೀರಾ?
ಮೊದಲಿಗೆ ನಮ್ಮ ತಾಯಿ ಅಲ್ಲಿ ಸೇರಿಸಿದ್ರು ಅಷ್ಟೇ ನಮಗೆ ಗೊತ್ತು.
ಹ್ಞೂ
ಬಟ್ ಕಲಿತಾ ಕಲಿತಾ ನಮಗೆ ಇದರಲ್ಲಿ ಒಂದು ಖುಷಿ ಕಂಡಿದ್ದು ಅಂದರೆ ಈಗ ಗಮಕ ರೂಪಕಗಳನ್ನು ಮಾಡ್ತಾಯಿದ್ವಿ, ಅದರಲ್ಲಿ ಎಲ್ಲ ಥರದ್ದು ಪಾತ್ರಗಳನ್ನು ಹಾಡಿನ ಮುಖಾಂತರ ಅಭಿನಯಿಸ್ತಾ ಇದ್ವಿ ನಾವು ಹಾಡಿನ ಮುಖಾಂತರ.
ಹ್ಞೂ ಹ್ಞೂ
ಅದರಲ್ಲಿ ಕರುಣಾರಸ ಇರಬಹುದು, ಅಥವಾ ಒಂದು ವೀರರಸ ಇರ್ಬೋದು, ಹಾಸ್ಯ ಇರ್ಬೋದು, ವ್ಯಂಗ್ಯ ಇರ್ಬೋದು, ಪ್ರತಿಯೊಂದೂ ಅದೆಲ್ಲ ತುಂಬ ಖುಷಿ ಕೊಡ್ತಾಯಿತ್ತು. ಮತ್ತು ಪುರಾಣದ ಕಥೆಗಳನ್ನು ಒಳಗೊಂಡಿರ್ತಕ್ಕಂಥದ್ದಾಗಿದ್ದರಿಂದ ಆಮೇಲೆ ಎಷ್ಟೋ ಇದರಲ್ಲಿ ನಾವು ಕಥೆಗಳನ್ನು ತಿಳ್ಕೊಳ್ತಾ ಹೋದ್ವಿ. ಒಂಥರ ದೈವ ಸಾನ್ನಿಧ್ಯಕ್ಕೆ ಹತ್ತಿರ ಆಗ್ತಾ ಇದ್ದೀವೇನೋ ಅನ್ನೋವಂಥ ಒಂದು ಭಾವನೆಗಳು ಕೊಡ್ತಾ ಇತ್ತು.
ಹ್ಞೂ
ಹಾಗಾಗಿ ನನಗೆ ಆ ಗಮಕ ಬಹಳ ಇಷ್ಟ ಆಯಿತು.
ಬಹಳ ಖುಷಿಯಾಯಿತು. ಈಗ ಒಂದು ಗಮಕ ಕಲೆಯ ಪ್ರಸ್ತುತಿ ನೋಡೋಣವಾ?
ಖಂಡಿತ.
ಸಾಮಾನ್ಯವಾಗಿ ನಾವು ಗಮಕ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾದ್ರೆ ಮೊದಲಿಗೆ ನಾವು ಹೇಗೆ ನಾವು ಒಂದು ಕಾರ್ಯಕ್ರಮದಲ್ಲಿ ಗಣಪತಿ ಸ್ತುತಿಯೊಂದಿಗೆ ಕಾರ್ಯಕ್ರಮ ಮಾಡ್ತೀವಿ, ಅದೇ ರೀತಿ ಒಂದು ನಾಂದಿ ಪದ್ಯದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ. ಹಾಗೆ ಕುಮಾರವ್ಯಾಸ ಭಾರತದಿಂದ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ನಾಂದಿ ಪದ್ಯ ಅಂತಲೇ ಹೇಳಬಹುದು.
ಹ್ಮ್
ಇದು ಅಂತೂ ಹಳೆ ಕಾಲದಲ್ಲಿ ಹಳ್ಳಿಗರ ಮನೆ ಮನೆಯಲ್ಲೂ ಎಲ್ಲರ ಮನೆಯಲ್ಲೂ ಕುಮಾರವ್ಯಾಸ ಭಾರತ ಪುಸ್ತಕ ಇಟ್ಕೊಂಡಿರೋರು.
ಹ್ಮ್
ಅವರೆಲ್ಲರೂ ಅವ್ರ ಮನೆ ಜಗಲೀಲಿ ಸಂಜೆ ಹೊತ್ತು ಕೂತ್ಕೊಂಡು ಅವ್ರೆಲ್ಲರೂ ಓದ್ತಾ ಇದ್ರು, ಅದ್ರ ಬಗ್ಗೆ ಹೇಳ್ತಾ ಇದ್ರು ಅನ್ನೋದು ಇದೆ. ಎಲ್ರಿಗೂ ಶ್ರೀವನಿತೆಯ ರಸನೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ಪದ್ಯ, ಅದನ್ನೇ ಇವತ್ತು ನಾನು ಹಾಡ್ತಾ ಇದ್ದೇನೆ.
ಖಂಡಿತ.
ಶ್ರೀ ವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದು ಆನತ ಜಗವ ಕಾವುದು ಆನತ ಜಗವ ಗದುಗಿನ ವೀರ ನಾರಾಯಣ ಆ ಆ ಆ.
ತನುಶ್ರೀ ಅವರೇ, ನಿಮ್ಮ ಒಂದು ಈ ಸಂಗೀತದೊಂದಿಗೆ ಪಯಣ not only ಶಾಸ್ತ್ರೀಯ ಸಂಗೀತ, ರಂಗಗೀತೆಗಳು, ಹಾಗೆಯೇ ಕಂಸಾಳೆ ಪದಗಳು, ವಚನ ಇವೆಲ್ಲದರ ಜೊತೆಗೆ ಆಗಿದೆ.
ಹಾಂ, ಜನಪದ, ವಚನ.
ಈ ರಂಗಗೀತೆ ಅಂದರೆ ಏನು, ಅದರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ನೀಡಬಹುದಾ?
ರಂಗಗೀತೆ ಅಂದರೆ ಹೆಸರಲ್ಲೇ ಇರೋ ಥರ ನಾಟಕಕ್ಕೆ ಹಾಡುವ ಹಾಡುಗಳು ರಂಗಗೀತೆ.
ಹ್ಮ್
ಅದು ಮೊದಲಿಗೆ ಅಂತ ನೋಡಿದ್ರೆ ಈಗ ಯಕ್ಷಗಾನ, ದೊಡ್ಡಾಟ, ಸಣ್ಣಾಟದಲ್ಲೆಲ್ಲನೂ ಮ್ಯೂಸಿಕ್ is ಅಂದರೆ ಅದೂ ಅಷ್ಟೇ ಇಂಪಾರ್ಟೆಂಟ್. ನಾಟಕ ಮತ್ತು ಅಭಿನಯ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟ್. ಸೊ ಅಲ್ಲಿಂದ ಪೌರಾಣಿಕ ನಾಟಕಗಳಲ್ಲಿ ರಾಗಬದ್ಧವಾಗಿರುವಂತಹದ್ದನ್ನು ಅಳವಡಿಸ್ಕೊಂಡ್ರು. And that was very similar to gamaka as well. ಅವಾಗ ಪದ್ಯಗಳ ಥರನೇ ಇತ್ತು. ಬಟ್ ಅದು ಇವಾಲ್ವ್ ಆಗಿ ಆಗಿ ಎಲ್ಲ ಬೇರೆ ಸಂಗೀತದ ಥರ ಇವಾಗ ಸಾಂದರ್ಭಿಕವಾದದ್ದು ಅಥವಾ ದೇವ್ರ ಮೇಲಿರೋದು ಅಥವಾ ಸೋಷಿಯಲ್ ಮೆಸೇಜ್ ಕನ್ವೆ ಮಾಡುವಂಥದ್ದು ಅಥವಾ ಯಾವ್ದಾರ ಹೋರಾಟ ಗೀತೆ ಆಗಿರ್ಬೋದು. ಇವಾಗಂತೂ ವೆಸ್ಟರ್ನ್ ಮ್ಯೂಸಿಕ್ ಕೂಡ ರಂಗಗೀತೆಯಲ್ಲಿ ಯೂಸ್ ಮಾಡ್ತಾರೆ.
ಓ
And one of the pioneers in ರಂಗಭೂಮಿ ಆ್ಯಂಡ್ ರಂಗಗೀತೆ ಅಂತ ಹೇಳ್ಬೋದು ಅಂದರೆ ಬಿ ವಿ ಕಾರಂತರು, ಹಾಗೆ ಗಿರೀಶ್ ಕಾರ್ನಾಡ್ ಅವರಿದ್ದಾರೆ, ಪಿ ಲಂಕೇಶ್ ಅವರಿದ್ದಾರೆ.
ಹ್ಮ್ ಹ್ಮ್
ಸೊ ಈ ನಾಟಕದಲ್ಲಿ ಆ ಮೆಸೇಜ್ನ ಇನ್ನೂ ಎಫೆಕ್ಟಿವ್ ಆಗಿ ಕನ್ವೆ ಮಾಡೋದಕ್ಕೆ ಮೇನ್ಲಿ ರಂಗಗೀತೆನ ಯೂಸ್ ಮಾಡ್ತಾರೆ. ಹಾಗೆ ಒಂದು ಸಿಚುವೇಶನ್ನ ಇಂಪ್ಯಾಕ್ಟ್ಫುಲ್ ಮಾಡೋದಕ್ಕೆ, ಲೈಟನ್ ಅಪ್ ಮಾಡೋದಕ್ಕೆ ಕೂಡ ರಂಗಗೀತೆ ಯೂಸ್ ಮಾಡ್ತಾರೆ. ಆ್ಯಂಡ್ ನಾನು ಮೊದಲು ಅಫ್ಕೋರ್ಸ್ ಅಮ್ಮ ಹಾಡ್ತಿರ ಅಮ್ಮನೂ ಹಾಡ್ತಾರೆ, ಸೊ ಅಲ್ಲಿ ಕೇಳಿದ್ದು.
ಇದು
ಆದರೆ ಜಾಸ್ತಿ ಕಲ್ತಿದ್ದು ಮೈಸೂರಲ್ಲಿ ಮಂಡ್ಯ ರಮೇಶ್ ಸರ್ ಅವರ ನಟನಾ ರಂಗಶಾಲೆ ಇದೆ, ಅಲ್ಲಿ ನಾನು ಸ್ಟೂಡೆಂಟ್.
ಹ್ಮ್
ಹಾಗಾಗಿ ಅಲ್ಲಿ ಸುಮಾರು ರಂಗಗೀತೆ ಕಲ್ ಕಲ್ತಿದ್ವಿ.
ಓ ಇದರಲ್ಲಿ ನೀವು ರಂಗಗೀತೆಗಳ ಬಗ್ಗೆ ಹೇಳ್ತಾ ಇದ್ದಾಗ ಈ ರಂಗಗೀತೆಗಳನ್ನು ಕಲಿತು ಅದನ್ನು ಅಭಿನಯ ಮಾಡೋದನ್ನು ಮಾಡಬೇಕಾ ಜೊತೆಗೆ, ಅಥವಾ ರಂಗಗೀತೆಗಳನ್ನು ಹಾಡೋರೇ ಬೇರೆಯವ್ರು ಇರ್ತಾರೆ, ಅದಕ್ಕೆ ಅಭಿನಯ ಮಾಡೋರೇ ಬೇರೆಯವ್ರು ಇರ್ತಾರಾ, ಅದು ಹೇಗೆ?
ಹಾಂ, ಎರಡು ಥರನೂ ಆಗುತ್ತೆ.
ಹಾಂ
ಅಂದರೆ ಪೌರಾಣಿಕ ನಾಟಕಗಳಲ್ಲಿ ಯೂಶ್ವಲಿ ಯಾರು ನಾಟಕ ಮಾಡ್ತಾರೆ, ಅಭಿನಯ ಮಾಡೋರೇ ಹಾಡ್ತಾರೆ.
ಹ್ಞೂ
ಆದರೆ ಇವಾಗ ಅದಕ್ಕೇ ಬೇರೆ ಹಾಡೋರು ಇರ್ತಾರೆ. ರಂಗಗೀತೆಗಳು ಹಾಡೋದೇ ಒಂದು ಸೆಕ್ಷನ್, ಮ್ಯೂಸಿಕ್ ಸೆಕ್ಷನ್, ಆ್ಯಂಡ್ ನಾಟಕ ಮಾಡೋರು ಇರ್ತಾರೆ.
ಹ್ಞೂ
ಆ ಥರ ಏನು ಅಭಿನಯ ಮಾಡ್ಕೊಂಡು ಹಾಡಬೇಕು ಅಂತ ಕಂಪಲ್ಷನ್ ಇಲ್ಲ, ಬಟ್ ನಮಗೆ ಆ ಥರ ಹೇಳ್ಕೊಟ್ರು ಆ್ಯಂಡ್ ಮಾಡೋಕ್ಕೂ ಮಜಾ ಇರುತ್ತೆ.
ಅಂಥ ಒಂದು ಅಭಿನಯ ಹಾಗೂ ಹಾಡುಗಾರಿಕೆಯನ್ನು ನೋಡು ನೋಡ್ಬೋದಾ?
ಡೆಫಿನೆಟ್ಲಿ. ಈಗ ನಾನು ಮೈಸೂರಿಗೆ ಎಸ್ಪೆಷಲಿ ತುಂಬ ಸ್ಪೆಷಲ್ ಆಗಿರುವಂಥ ರಂಗಗೀತೆ ಮೈಸೂರು ರಾಜ್ಯದ ದೊರೆಯೇ ಅಂತ ನರಸಿಂಹ ಒಡೆಯರ್ ಅಂತ ಒಬ್ಬರಿದ್ರು.
ಹ್ಞೂ ಹ್ಞೂ
ಅವರ ಒಂದು ಸ್ವಾರಸ್ಯಕರವಾದ ಒಂದು ಕಥೆನ ಹೇಳುತ್ತೆ ಈ ಹಾಡು.
ಹ್ಞೂ
ಒಂದು ಸ್ಮಾಲ್ ಬಿಟ್ ಹಾಡ್ತೀನಿ.
ಖಂಡಿತ.
ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಹಿಂದೆ ಇನ್ನೂರು ದಂಡು ಮುಂದೆ ಮುನ್ನೂರು ದಂಡು, ಹಿಂದೆ ಇನ್ನೂರು ದಂಡು ಮುಂದೆ ಮುನ್ನೂರು ದಂಡು, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ತಿರುಚಿನ ಪಳ್ಳಿಗೊಳಗ ಕೊಬ್ಬಿದ ಮಲ್ಲ ಜಟ್ಟಿ, ತಿರುಚಿನ ಪಳ್ಳಿಗೊಳಗೆ ಕೊಬ್ಬಿದ ಮಲ್ಲ ಜಟ್ಟಿ, ದೊಡ್ಡ ಚಡ್ಡಿಯನ್ನು ದಿಡ್ಡಿ ಬಾಗಿಲ ಮೇಲೆ ತೂಗಿ ಬಿಟ್ಟಾನಂತ ಕೇಳಿ ಕಿರಿಕಿರಿಯಾದ ದೊರೆಯೇ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. Thank you.
ನೀವು ನಾಟ್ಯವನ್ನು ಕೂಡ ಕಲಿತಾ ಇದ್ದೀರಾ?
ಇಲ್ಲ.
ಅದನ್ನು ಕಲ್ತ್ಬಿಡಿ, ಎಲ್ಲನೂ ಕಂಪ್ಲೀಟ್ ಆಗಿಬಿಡತ್ತೆ ಕಲೆಗಳ ವಿಚಾರಕ್ಕೆ ಬಂದರೆ. ಬಹಳ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು.
Thank you, thank you.
ಮುಂದಿನ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ನಾನು ತನುಶ್ರೀ ನಿಮ್ಮನ್ನು ಕೇಳಕ್ಕೆ ಇಷ್ಟಪಡ್ತೀನಿ.
ಹೇಳಿ.
ತಾಯಿ ಮಗಳು ಅಂತ ಬಂದಾಗ ನಮಗೆ ಕಂಫರ್ಟ್ ಝೋನ್ ತಾಯಿನೇ ಮೊದಲು.
ಹ್ಞೂ
ಹಾಗಾಗಿ ನಿಮ್ಮ ಅಂದರೆ ದಿನಚರಿ ಹೇಗೆ ನಿಮ್ಮ ಅಮ್ಮನ ಜೊತೆ ಶುರುವಾಗತ್ತೆ, ಮತ್ತು ಹೇಗೆ ಈ ಸಂಗೀತದ ಹಾದಿಯಲ್ಲಿ ಅಥವಾ ಬೇರೆ ಯಾವುದೇ ವಿಚಾರ ಇರಬಹುದು, ಹೇಗೆ ನಿಮ್ಮ ಒಂದು ಇಬ್ಬರ ಒಂದು ಹೊಂದಾಣಿಕೆ ಅಥವಾ ಹೊಂದಾಣಿಕೆ ಅಂತ ಹೇಳಲ್ಲ, ಹೊಂದಾಣಿಕೆ ಅಮ್ಮ ಮಗಳಿಗೆ ಇದ್ದೇ ಇರುತ್ತೆ, ಆದರೆ ಅದು ಹೇಗೆ ಪೂರಕವಾಗಿದೆ ಅಂತ ಕೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂದರೆ ತಾಯಿ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಸಿಂಗರ್, ಆರ್ಟಿಸ್ಟ್, ನೀವು ಈ ಒಂದು ಗಾಯನ ಕ್ಷೇತ್ರದಲ್ಲಿ ಛಾಪು ಮೂಡಿಸ್ತಿರ್ತಕ್ಕಂಥ ಒಬ್ಬ ಕಲಾವಿದೆ.
ಹಾಂ,
ಹಾಗಾಗಿ ಮನೆಯಲ್ಲಿ ನಿಮ್ಮ ಒಂದು ಆ ಒಂದು ಒಂದು ಕಚೇರಿಗೆ ನೀವು ರೆಡಿ ಆಗೋದಿರಬಹುದು, ಹಾಗೆಯೇ ನಿಮ್ಮ ಮಾತುಕತೆ ಇದೆಲ್ಲ ಹೇಗೆ ಇರುತ್ತೆ ಅಂತ, ಅಂದರೆ ದೈನಂದಿನ ದಿನಚರಿ ಬಿಟ್ಟು ಈ ಒಂದು ಗಾಯನ ಕ್ಷೇತ್ರದಲ್ಲಿ ನಿಮ್ಮ ಒಂದು ಇಬ್ಬರ ಹೊಂದಾಣಿಕೆ ಹೇಗಿದೆ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
ರೆಡಿ ಆಗ. ನನ್ನ ಚೈಲ್ಡ್ಹುಡ್ ಮೆಮೊರೀಸಲ್ಲಿ ಮೋಸ್ಟ್ ಫಾಂಡೆಸ್ಟ್ ಮೆಮೊರೀಸ್ ಅಂತಂದರೆ ಪ್ರೋಗ್ರಾಮ್ಸಿಗೆ ಹೋಗೋದು ಅಮ್ಮನ ಜೊತೆ.
ಹ್ಞೂ
ಆಗ ನಾನು ಎಲ್ರಿಗಿಂತ ಚಿಕ್ಕವಳು, ಸೊ ನಾನು ಫ್ರೀಯಾಗಿ ಕೂತ್ಕೊಂಡು ಎಲ್ಲ ಶೋಸ್ ನೋಡ್ತಾ ಇದ್ದೆ.
ಹ್ಞೂ
ಜೊತೆಗೆ ಎಷ್ಟೊಂದು ಸತಿ ಅಮ್ಮನ ಪ್ರೋಗ್ರಾಮಲ್ಲಿ ಅವ್ರ ತೊಡೆ ಮೇಲೆ ಸ್ಟೇಜ್ ಮೇಲೆ ಅಮ್ಮ ಹಾಡುವಾಗ ಮಲ್ಕೊಂಡಿರೋದು ಇದೆ.
ಹ್ಞೂ
ಸೊ ಚಿಕ್ಕವಳಿಂದನೂ ಅಮ್ಮ ಪ್ರೋಗ್ರಾಮ್ ಮಾಡೋದಂತೂ ನೋಡೇ ಇದ್ದೀನಿ. ಸೊ ಒಂದು ಪ್ರೋಗ್ರಾಮಿಗೆ ಪ್ರಿಪೇರ್ ಆಗೋದಕ್ಕೆ ಹಿಂದೆ ಎಷ್ಟು ಕೆಲಸ ಆಗುತ್ತೆ, ಎಷ್ಟು ಕ್ರೈಟೀರಿಯಾಸ್ನ ಟಿಕ್ ಆಫ್ ಮಾಡಬೇಕು ಏನು ಅಂತ ಆಗ್ಲಿಂದಾನೇ ನೋಡ್ಕೊಂಬಂದೆ. ಆ್ಯಂಡ್ ನಾನು ಅಮ್ಮ ಫಸ್ಟ್ ಟೈಮ್ ಹಾಡಿದ್ದು ನಾನು ತುಂಬ ಚಿಕ್ಕವಳಿದ್ದಾಗ. ಸೊ ಆಗ್ಲೂ ಅಂದರೆ ಆವಾಗ ಒಂಥರ ಅಂದರೆ ಇನ್ನೂ ಚಿಕ್ಕವಳು ಹಾಡ್ತೀನಿ ಅನ್ನೋ ಥರ ಇತ್ತು. ಬಟ್ ಈಗ it's like we are complimenting each other. ಅಂದರೆ ಅಮ್ಮ ಏನಾದರೂ ಹಾಡಿದ್ರೆ ಅದಕ್ಕೆ ನಾನು ಸಪೋರ್ಟ್ ಮಾಡೋದು, ಅಥವಾ ನಾ ಹಾಡಿದ್ರೆ ಅಮ್ಮ ಸಪೋರ್ಟ್ ಮಾಡೋದು, ಆ ಥರ ಇರುತ್ತೆ. ಆಮೇಲಿಂದ ಪ್ರಿಪರೇಷನ್ ಟೈಮಲ್ಲಿ ಯೂಶ್ವಲಿ ಅದೇ ಯಾವ ಸಾಂಗಿಗೆ ಯಾರು ಲೀಡ್ ತೊಗೊಂಡು ಹೇಗೆ ಒಂದು ಸಾಂಗ್ನ ಜಾಸ್ತಿ ಚೆನ್ನಾಗಿ ಮಾಡ್ಬೋದು, ಕೋರಸ್ಗಳೇನು ಮಾಡ್ಬೋದು, ಏನಾದರೂ ಹುಕ್ ಟ್ಯೂನ್ಸ್ ಮಾಡ್ಬೋದಾ, ಆ ಥರ ಇರುತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೇನಾದರೂ ಗಮಕ ಅಂತಂತಂದರೆ ಈಗ ಕೂತ್ಕೊಂಡಿಬ್ರು ಇದು ಯಾವ ಡೈಸೆಕ್ಟ್ ಮಾಡಿ ಒಂದು ಪದ್ಯನ, ಅದು ಯಾವ ಭಾವದಲ್ಲಿದೆ, ಯಾವ ರಾಗ ಹಾಕ್ಬೋದು, ಆ ಥರದ್ದೇ ಸುಮಾರು ಕಾನ್ವರ್ಸೇಷನ್ಸ್ ಇರುತ್ತೆ. ಅದಷ್ಟೇ ಅಲ್ಲದೆ ಅಮ್ಮನ ಹತ್ರ ನಾನು ಎಲ್ಲ ಜಾನರ್ಸು ಕಲ್ತಿದ್ದೀನಿ Kannada ದಲ್ಲಿ. ಅಂದರೆ ಶಾಸ್ತ್ರೀಯ ಸಂಗೀತ, ಗಮಕ, ದೇವ್ರನಾಮ, ಭಾವಗೀತೆ, ಜನಪದ ಗೀತೆ, ವಚನ, ರಂಗಗೀತೆ ಎಲ್ಲನೂ. ಸೊ ಯಾವುದೇ ಡೌಟ್ ಇದ್ರೂ ಅಫ್ಕೋರ್ಸ್ ಫಸ್ಟ್ ಅಮ್ಮನ ಹತ್ರನೇ ಹೋಗೋದು. ಜೊತೆಗೆ ನಾನು ವೆಸ್ಟರ್ನು ಮತ್ತು ಫಿಲ್ಮ್ ಮ್ಯೂಸಿಕ್ ಹಾಡೋದ್ರಿಂದ ಅಮ್ಮಂಗೆ ಆ ವಿಚಾರದಲ್ಲಿ ಏನಾದರೂ ಸ್ವಲ್ಪ ಇದಿದ್ರೆ ಆಗ ನಾನೇ I will help her out. So
ಇಬ್ಬರದ್ದು ಒಂದೊಂಥರ ಅಂಡರ್ಸ್ಟ್ಯಾಂಡಿಂಗು.
ಹಾಂ.
ಆ ಚಿಕ್ಕ ವಯಸ್ಸಿನಲ್ಲಿ ಅವಳು ನನ್ನನ್ನು ಸಾಕಷ್ಟು ಕೇಳೋಳು.
ಹಾಗೆ ಇರುತ್ತೆ.
ಇವಾಗ ನನಗೇನಾದರೂ ಡೌಟ್ ಬಂದರೆ ನಾನು ಖಂಡಿತ ಕೇಳ್ತೀನಿ.
ಹ್ಞೂ.
ನಾವು ಯಾವತ್ತೂ ಹೇಳ್ತೀನಲ್ಲ, ಮರಕ್ಕಿಂತ ಮರ ದೊಡ್ಡದಿರುತ್ತೆ ಅಂತ. ಆಮೇಲೆ ನಾವು ಅದು ಕಲಿಯೋ ವಿಚಾರದಲ್ಲಿ ಯಾವತ್ತೂ ನಾನು ಅವರಿಂದ ಹೆಂಗೆ ಕಲಿಯೋ ಕೇಳೋದು, ಅವ್ರಿಗಿಂತ ನಾನು ದೊಡ್ಡೋಳು ಅನ್ನೋದು ಒಂದು ಯಾವಾಗ ಭಾವ ಬರುತ್ತೆ, ನಾವು ತುಂಬ ಕುಗ್ಗಿಬಿಡ್ತೀವಿ. ಅಂದ ಅಂದರೆ ನಮ್ಮ ಬೆಳವಣಿಗೆ ಅಲ್ಲಿಗೆ ಮುಗೀತು ಅಂತಲೇ ಅರ್ಥ.
ಖಂಡಿತ.
ನಾ ಹೇಳೋದು ಅದು ನನ್ನ ಮಗಳಾಗಲಿ ಅಥವಾ ಅವಳ ವಯಸ್ಸಿನ ನನ್ನ ಶಿಷ್ಯ ಆಗಲಿ ಅಥವಾ ಇನ್ನೊಬ್ಬರಾಗಲಿ, ಒಂದು ಅಕ್ಷರಂ ಕಲಿಸಿದ ತಮ್ಮ ಗುರು ಅಂತ ಏನು ಹೇಳ್ತೀವಿ, ಹಾಗೆ ನಾವು ಎಲ್ಲರ ಜೊತೆ ಕಲಿಯೋ ಅಂಥದ್ದು ತಿಳ್ಕೊಳ್ಳೋ ಅಂಥದ್ದು ಸಾಕಷ್ಟಿದೆ.
ಹ್ಞೂ
ಸೊ ಆ ವಿಚಾರದಲ್ಲಿ ನಾನು ನನ್ನ ಮಗಳ ಜೊತೆಗೆ ಈ ವಿಚಾರ ಎಲ್ಲ ಡಿಸ್ಕಸ್ ಮಾಡಿ ಅದೊಂದು ಚಂದ ಮಾಡ್ತೀವಲ್ವ, ತುಂಬ ಹೆಮ್ಮೆ ಅನಿಸುತ್ತೆ. ಆಮೇಲೆ ಇನ್ನೊಂದು ವಿಚಾರ, ಎಷ್ಟೋ ಸಲ ಒಂದೊಂದು ಸಮಯ ನನ್ನ ಗಂಟ್ಲೆ ಏನೋ ತೊಂದರೆ ಆಗ್ತಿರುತ್ತೆ, ಅಂಥ ಟೈಮ್ನಲ್ಲಿ ಅವಳು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಇಮ್ಮಿಡಿಯೇಟ್ ಅವಳು
ಹ್ಞೂ
ಆನ್ ಸ್ಟೇಜ್ ಅದೊಂದು ರ್ಯಾಪೋ ತುಂಬ
ಆನ್ ಸ್ಟೇಜಲ್ಲಿ ಅವಳು ಅದನ್ನು ತೊಗೊಂಬಿಡ್ತಾಳೆ.
ಹ್ಞೂ ಹ್ಞೂ
ಆರ್ಗ್ಯಾನಿಕ್ ಆಗಿರುತ್ತೆ.
ಆ ಥರ ಅಂದರೆ ಅದು ನಮ್ಮಿಬ್ಬರು ಅದು ಪ್ರೋಗ್ರಾಮ್ನಲ್ಲಿ ಎಲ್ಲೂ ಅದು ಇದಾಗಬಾರ್ದು, ಬೀಳಬಾರ್ದು, ಅದು ಒಟ್ಟು ಕಾರ್ಯಕ್ರಮ ಇದಾಗಬೇಕು ಅಂತ.
ಹ್ಞೂ
ಸೊ ಅದೆಲ್ಲ ತುಂಬ ಖುಷಿ ಆಗುತ್ತೆ
ಆಮೇಲೆ ನಮ್ಮಿಬ್ರಿಗೆ ಸಿಗೋ common and the biggest compliment is ನೀವಿಬ್ಬರು ಹಾಡ್ತಿದ್ರೆ ಒಬ್ಬರೇ ಹಾಡ್ತಿದ್ದೀರಾ ಅನ್ನೋ ಥರ ಕೇಳುತ್ತೆ ಅಂತ ಹೇಳ್ತಾರೆ ಎಲ್ರೂ.
ಹಾಂ ಅಂತ.
ಓಕೆ.
ಅಂದರೆ ಕೋಆರ್ಡಿನೇಷನ್ ಅಷ್ಟು ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಚೆನ್ನಾಗಿ ಅನಿಸುತ್ತೆ.
<laughs> ಈ ವಿಚಾರಕ್ಕೆ ಬಂದಾಗ ಇನ್ನೊಂದು ಪ್ರಶ್ನೆ ಈಗಲೇ ಕೇಳಿಬಿಡ್ತೀನಿ. ನೀವು ಕಲಾವಿದೆಯಾಗಿ ನಿಮ್ಮ ಮಗಳನ್ನು ನೋಡಿದಾಗ ತಾಯಿಯಾಗಿ ನೋಡೋ ನೋಡೋದಕ್ಕೂ ಕಲಾವಿದೆಯಾಗಿ ನೋಡೋದಕ್ಕೂ ಒಂದು ವ್ಯತ್ಯಾಸ ಇರುತ್ತೆ. ಹಾಗಾಗಿ ನೀವು ತಾಯಿಯಾಗಿ ನೋಡುವಾಗ ಅವಳು ಹಾಡಬೇಕಾದ್ರೆ ಅಥವಾ ಕಲಾವಿದೆಯಾಗಿ ನೋಡುವಾಗ ಅವಳು ಹಾಡಬೇಕಾದ್ರೆ ನಿಮಗೆ ಯಾವ ಥರ ಒಂದು ಅಭಿಪ್ರಾಯ?
ಅವಳು ತುಂಬ ಚಿಕ್ಕೋಳಲ್ಲಿದ್ದಾಗ ನಾನು ತಾಯಿಯಾಗಿ ನೋಡ್ತಾ ಇದ್ದೆ, ಅವಳು ಸಾಕಷ್ಟು ಕರೆಕ್ಷನ್ ಅದು ಮಾಡ್ತಾ ಇದ್ದೆ.
ಹ್ಞೂ
ಈಗ ಅವಳು ಸಾಕಷ್ಟು ಅವಳು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾಳೆ ಇಂಡಿಪೆಂಡೆಂಟಾಗಿ, ಹಲವಾರು ಸಿನಿಮಾಗಳಲ್ಲೂ ಕೂಡ ಅವಳು ಈಗಾಗಲೇ ಹಾಡಿದ್ದಾಳೆ.
ಹ್ಞೂ
ಈಗ ಒಂದು ಕಲಾವಿದೆಯಾಗಿ ಅವಳನ್ನು ನಾನು ನೋಡೋದು ತುಂಬ ನನಗೆ ಹೆಮ್ಮೆ ತಂದಿದೆ. ಆಮೇಲೆ ತಕ್ಷ ತಕ್ಷಣ ಈಗ ಮೊನ್ನೆ ಈಶಾ ಫೌಂಡೇಶನಲ್ಲಿ ಕಾರ್ಯಕ್ರಮ ಇತ್ತು, ಇಮಿಡಿಯೇಟ್ ಅಲ್ಲಿ ಪ್ರತಿಯೊಂದು ಹಾಡಿಗೂ ಆಲಾಪ್ ಹಾಡಿ ಆಲಾಪ್ ಹಾಡಿ ಆಲಾಪ್ ಹಾಡಿ ಅಂತ ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ನನಗೆ ಆಶ್ಚರ್ಯ ಆಗ್ತಾಯಿತ್ತು.
ಹ್ಞೂ
ತಕ್ಷಣ ತಕ್ಷಣ ಒಂದು ಕಡೆನೂ ಒಂಚೂರು ಎಡುವುದೇ, ಅವಳು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಾಡ್ತಾ ಹೋದಾಗ ನಂಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅಂತ ಅನ್ನಿಸ್ತು, ತುಂಬ ಖುಷಿ ಆಯಿತು ನನಗೆ.
ಓಕೆ.
ನಿಮ್ಮ ಸಂಗೀತದ ಪಯಣಕ್ಕೆ ಬಂದಾಗ ಗಮಕ ಆಯಿತು, ಕಂ ಇದು ರಂಗಗೀತೆ ಆಯಿತು, ಒಂದು ಕಂಸಾಳೆ ಪದ ಹಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಂ, ಖಂಡಿತ. ಕಂಸಾಳೆ ಬಗ್ಗೆ ಒಂದೆರಡು ಮಾಹಿತಿ.
ಖಂಡಿತ ಖಂಡಿತ ಬೇಕು.
ಈ ಕಂಸಾಳೆ ಅಂತಂದರೆ ಇನ್ನೊಂದು ಜನಪದದ ಇನ್ನೊಂದು ಭಾಗ ಅಂತಲೇ ಹೇಳಬಹುದು.
ಹ್ಞೂ
ಸಾಮಾನ್ಯವಾಗಿ ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ ಆ ಭಾಗದಲ್ಲಿ ಜಾಸ್ತಿ ಕಂಸಾಳೆ ಪ್ರಚಲಿತದಲ್ಲಿದೆ. ಮಹದೇಶ್ವರನ ಕುರಿತಾದಂತಹ ಈ ಇದು ಕಂಸಾಳೆ. ಕಂಸಾಳೆ ಅಂದರೆ ಮೇನ್ ಅರ್ಥ ಏನು ಅಂದರೆ ಅದು ಎರಡು ಹಿತ್ತಾಳೆದು ಮುಚ್ಚಳಗಳ ಥರ ಇರುತ್ತೆ, ಅದನ್ನು ಹೀಗೆ ಹೀಗೆ ಹೊಡ್ಕೊಂಡು ಹಾಡುವಂಥದ್ದು. ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕಾದ್ರೆ ಅದು ಏಳು ಬೆಟ್ಟ ದಾಟ್ಕೊಂಡು ಹೋಗಬೇಕು. ಅಲ್ಲೆಲ್ಲ ಕಾಡು ರಸ್ತೆ, ತುಂಬ ಕ್ರೂರ ಪ್ರಾಣಿ ಪ್ರಾಣಿಗಳು ಅಲ್ಲೆಲ್ಲ ಸಾಕಷ್ಟು ಇದ್ವು. ಹಾಗಾಗಿ ಜನ ಎಲ್ಲ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕಾದ್ರೆ ಅದನ್ನು ನುಡಿಸ್ತಾ ನುಡಿಸ್ತಾ ಹಾಡ್ತಾ ಹಾಡ್ತಾ ಭಗವಂತನ ಸ್ಮರಣೆ ಮಾಡ್ತಾ ಅವರು ಆ ಬೆಟ್ಟ ಹತ್ತೋ ಕಷ್ಟನೂ ಕಳೀತಾ, ಜೊತೆಗೆ ಆ ಕಂಸಾಳೆ ನುಡಿಸೋದ್ರಿಂದ ಅಷ್ಟು ಜನರು ಗುಂಪಿದೆ ಆ ಗಲಾಟೆ ಅಂತ ಹೇಳಿ ಕ್ರೂರ ಪ್ರಾಣಿಗಳು ಕೂಡ ಇಲ್ಲಿ ಹತ್ರ ಬರ್ತಿರ್ಲಿಲ್ಲ.
ಹ್ಞೂ
ಸೊ ಇದೇ ಒಂದು ಪ್ರಕಾರವಾಗಿ ಬೆಳೀತಾ ಬಂತು. ಆಮೇಲೆ ಇದೊಂದು ದೊಡ್ಡ ದೊಡ್ಡ ಕಥಾನಕಗಳು ಅಂದರೆ ಇಡೀ ರಾತ್ರೋರಾತ್ರಿ ಹರಿಕತೆ ನಾವು ಹೇಗೆ ಹೇಳ್ತೀವಿ ಅದೇ ರೀತಿ ಮಾಡ್ತಾ ಹೋಗುವಂಥ ಇದು. ಅದರಲ್ಲಿ ಒಂದು ಸಣ್ಣದೊಂದು ಭಾಗ ನಾವು ಇವತ್ತು ಹಾಡ್ತೇವೆ, ಮಲೈ ಮಹದೇಶ್ವರಂದು
ಕಂಸಾಳೆನ ಆ್ಯಕ್ಚುಲಿ ಒಂದು ಡಾನ್ಸ್ ಫಾರ್ಮ್ ಆಗಿ ಜನಪದ ನೃತ್ಯ ಕೂಡ ಅದು.
ಹೋ
ಅದಕ್ಕೆ ಸಾತಾಗಿ ಹಾಡೋ ಹಾಡನ್ನ ಕಂಸಾಳೆ ಹಾಡು
ಕಂಸಾಳೆ.
ಕಂಸಾಳೆ ಪದ.
ಹೇಳ್ತಾರೆ.
ಹ್ಞೂ
ಆಮೇಲೆ ಕಂಸಾಳೆಯಲ್ಲಿ ಸ್ಟೆಪ್ಸ್ನ ಅಬ್ಸರ್ವ್ ಮಾಡಿದ್ರೆ ತಾಳನ ಸ್ವಿಂಗ್ ಮಾಡೋ ಫೋರ್ಸ್ ತುಂಬ ಜೋರಿರುತ್ತೆ.
ಹ್ಞೂ
ಸೊ ಅದು ಆ್ಯಕ್ಚುಲ್ ಆಗಿ ಡಿಫೆನ್ಸ್ ಮೆಕ್ಯಾನಿಸಮ್ ಆಗಿ ಸ್ಟಾರ್ಟ್ ಆಗಿದ್ದು. ಅದರಲ್ಲಿ ಒಂದು ಸತಿ ಕೈಗೆ ಏಟು ಬಿತ್ತು ಅಂದರೆ ಅದು ತುಂಬ ನೋವಾಗುತ್ತೆ.
ಹ್ಞೂ
ಹಾಗಾಗಿ ಆ ಒಂದು ಫೋರ್ಸ್ಫುಲ್ ಮೂವ್ಮೆಂಟ್ ಇಂದ they use to protect ಅಂತ ಹಾಗೆ ಇವಾಲ್ವ್ ಆಗಿದ್ದು ಕಂಸಾಳೆ.
ಹ್ಞೂ
ಸೊ ಆ ಡಾನ್ಸ್ ಜೊತೆಗೆ ಹಾಡೋದನ್ನ ಕಂಸಾಳೆ ಗೀತೆ ಅಂತ ಹೇಳ್ತಾರೆ.
ಓಕೆ.
ಆರು ಮಲೆ, ಏಳು ಮಲೆ, ಗುಂಜು ಮಲೆ, ಗುಲಗಂಜಿ ಮಲೆ, ಎಪ್ಪತ್ತ ಏಳು ಮಲೆಯೊಳಗೆ ತಪ್ಪದೆ ನೆಲದ ನಾಟ್ಯವಾಡ್ತಕ್ಕಂಥ
ಆಹಾ ಆಹಾ
ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ ಪಾದಕ್ಕೆ ಮೂರು ಸರಿ ಉಘೇಂದ್ರಪ್ಪ.
ಉಘೇ ಉಘೇ ಉಘೇ. ಮುಂಗೊಂಡಾದ ಮಾದೇವನವರು ಮುಂಗಾಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಗಮನವು ಮಂಜುಗಾವಿದಾವೆ. ಬೆಟ್ಟದ ಮಾದೇವ ಬರುವಾಗ ಹುಟ್ಟುಗಲ್ಲು ಗೂಡು ಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ. ಅಲ್ಲಲ್ಲಲ್ಲಲ್ಲಲ್ಲೇ ಮುಂಗೊಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ.
ಓ ಆ ಓ ಆ.
ಬಹಳ ಬಹಳ ಸೊಗಸಾಗಿತ್ತು. ನಾನು ಇಷ್ಟು ವರ್ಷ ಕೇಳಿರೋದ್ರಲ್ಲಿ ಇದೆಲ್ಲ ಬಂದು ಪುರುಷ ಪ್ರಧಾನ ಗೀತೆಗಳಾಗೇ ಕೇಳಿದ್ದೆ. ಇವತ್ತು ಮೊದಲನೇ ಬಾರಿಗೆ ಇದು ಮಹಿಳಾ ಕಂಠದಲ್ಲಿ ಕೇಳುವಂತಹ ಸೌಭಾಗ್ಯ ನನಗೆ ಸಿಕ್ತು. ಬಹಳ ಖುಷಿಯಾಯಿತು. ನಿಮ್ಮ ಕಲಾ ಜೀವನ ಹೀಗೆ ಮುಂದಕ್ಕೆ ಸಾಗಲಿ, ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಆಶಿಸ್ತಾ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಕೊಳಲು ವಾದಕರು ಹಾಗೂ ಕೀಬೋರ್ಡ್ ವಾದಕರಿಗೂ ನಮ್ಮ Chandana Vahini ಯ ಪರವಾಗಿ ಕೃತಜ್ಞತೆಗಳನ್ನು ಹೇಳ್ತಾ, ನಿಮಗೂ ಒಳ್ಳೆಯದಾಗಲಿ, ಕಲಾ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇವತ್ತಿನ ಶಕ್ತಿ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಅದಕ್ಕಿಂತ ಮುಂಚೆ ಒಂದು ವಚನದಿಂದ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ಬಹುದಾ?
ಖಂಡಿತ.
ಅಕ್ಕ ಮಹಾದೇವಿಯವರ ವಚನ ಹಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದರೆ ನಮ್ಮದು ಶಕ್ತಿ ಕಾರ್ಯಕ್ರಮವಾಗಿರೋದ್ರಿಂದ ಅಕ್ಕ ಮಹಾದೇವಿಯವರ ವಚನ ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ನನ್ನ ಭಾವನೆ.
ಖಂಡಿತ, ಆಯ್ತು.
ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ, ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ, ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ ಮಾಯೆ. ಮನಕ್ಕೆ ನೆನವಾಗಿ ಕಾಡಿತ್ತು ಮಾಯೆ, ಮನಕ್ಕೆ ನೆನವಾಗಿ ಕಾಡಿತ್ತು ಮಾಯೆ, ನೆನ ಹಿಂಗೆ ಅರಿವಾಗಿ ಕಾಡಿತ್ತು ಮಾಯೆ, ನೆನ ಹಿಂಗೆ ಅರಿವಾಗಿ ಕಾಡಿತ್ತು ಮಾಯೆ. ಜಗದ ಜಂಗುಳಿಗಳಿಗೆ ಬೆಂಗೋಲನೆತ್ತಿ ಕಾಡಿತ್ತು ಮಾಯೆ, ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ ಮಾಯೆ. ಚೆನ್ನಮಲ್ಲಿಕಾರ್ಜುನ ನೀ ನೋಡಿದ, ಚೆನ್ನಮಲ್ಲಿಕಾರ್ಜುನ ನೀ ನೋಡಿದ ಮಾಯೆಯ ನಾರು ಗೆಲ್ಲಲಾರರು, ಮಾಯೆಯ ನಾರು ಗೆಲ್ಲಲಾರರು, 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 ಗೆಲ್ಲಲಾರರು. ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ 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 ಮಾಯೆ.